Karnataka ಸರ್ಕಾರ ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಎಸ್ಎಂ ನಾರಗೊಂಡ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ 2025 ಹಾಗೂ 26ನೇ ಸಾಲಿನ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಯ ಉದ್ಘಾಟಕರಾಗಿ ಆಗಮಿಸಿದ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ ಸಸಿಗೆ ನೀರುಣಿಸಿ ಕ್ರೀಡಾ ಧ್ವಜಾರೋಹಣ, ವಂದನೆ ಹಾಗೂ ಕ್ರೀಡಾ ಜ್ಯೋತಿ ಸ್ವೀಕರಿಸುವ ಮೂಲಕ ಚಾಲನೆ ನೀಡಿದರು.
ಗಣ್ಯರಿಂದ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿರ್ತಕ್ಕಂಥ ಚಾಲನೆ ಸಿಗ್ತಾ ಇದೆ. ಕರ್ನಾಟಕ ಸರ್ಕಾರ ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ
ಹಾರುಗೇರಿ ಪಟ್ಟಣ ಹಾರುಗೇರಿ ಕ್ರಾಸ್ ಎಸ್ಎಂ ನಾರಗೊಂಡ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಈ ಪಂದ್ಯಾವಳಿಯಲ್ಲಿ ಸಂಸ್ಥೆಯ ಸಂಸ್ಥಾಪಕರಾದ ಅಧ್ಯಕ್ಷರಾದ ವಿವೇಕ್ ನಾರಗೊಂಡ ಅವರು ನಮ್ಮ ಸಂಸ್ಥೆಯ ಆವರಣದಲ್ಲಿ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿ ನಡೆಯಲು ಅವಕಾಶ ನೀಡಿದ್ದಕ್ಕೆ ಕ್ರೀಡಾ ಇಲಾಖೆಗೆ ಕೃತಜ್ಞತೆಗಳು ಸಲ್ಲಿಸುತ್ತೇನೆ. ಅದರಂತೆ ರಾಜ್ಯ ಮಟ್ಟದ ಕ್ರೀಡೆಗಳನ್ನು ನಡೆಸಲು ಅವಕಾಶ ಕಲ್ಪಿಸಿಕೊಡಬೇಕೆಂದು ಮನವಿ ಮಾಡಿದರು.
ಹಾಗೂ ದೈಹಿಕ ಶಿಕ್ಷಕರಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಮಸ್ಕರಿಸುತ್ತಾ ಜಾಸ್ತಿ ಹೊತ್ತು ಮಾತಾಡಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ಈಗಾಗಲೇ ಸಮಯ 12 ಗಂಟೆ 15 ನಿಮಿಷ. ದಯಮಾಡಿ ತಾವೆಲ್ಲರೂ ಬಹಳ ಬಿಸಿಲಲ್ಲಿ ಕೂತಿದ್ರಿ, ಎಷ್ಟೋ ವಿದ್ಯಾರ್ಥಿಗಳಲ್ಲಿ ರೆಡಿ ಆಗ್ಯಾರ. ನಾನು ಜಾಸ್ತಿ ಮಾತಾಡಕ್ಕೆ ಹೋಗಂಗಿಲ್ಲ. ಇಲ್ಲಿರ್ತಕ್ಕಂಥ ಅಧಿಕಾರಿ ವೃಂದದಲ್ಲಿ ಒಂದು ಕೋರಿಕೆ, ಜಿಲ್ಲಾ ಮಟ್ಟದ
ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ 8 ಗಂಡು ಮಕ್ಕಳ ಹಾಗೂ ಹೆಣ್ಣು ಮಕ್ಕಳ ತಂಡದ ಆಟಗಾರರು ಪಂದ್ಯಾವಳಿಗಳಿಗೆ ಆಗಮಿಸಿದ್ದು, ನಾಣ್ಯ ಚಿಮ್ಮುವ ಮೂಲಕ ಕಬಡ್ಡಿ ಪಂದ್ಯಾವಳಿಗೆ ಸಂಸ್ಥೆಯ ಉಪಾಧ್ಯಕ್ಷರಾದ ಡಾಕ್ಟರ್ ಗಿರೀಶ್ ನಾರಗೊಂಡ ಚಾಲನೆ ನೀಡಿದರು. ಬಳಿಕ ಕಬಡ್ಡಿ ಆಟವಾಡಲು ಬಂದ ಎಲ್ಲಾ ಕ್ರೀಡಾಪಟುಗಳು ನಿರ್ಣಾಯಕರ ನಿಯಮಗಳಿಗೆ ಬದ್ಧರಾಗಿ ಯಾವುದೇ ಅಹಿತಕರ ಘಟನೆ ಸಂಭವಿಸದಂತೆ ತಮ್ಮ ಆಟವನ್ನ ಪ್ರದರ್ಶಿಸಬೇಕು ಎಂದು ಸಂಸ್ಥೆಯ ಅಧ್ಯಕ್ಷ ವಿವೇಕ ನಾರಗೊಂಡ ಕ್ರೀಡಾಪಟುಗಳಿಗೆ ಕಿವಿಮಾತು ಹೇಳಿದರು.
ಉಪನಾಯಕನಾಗಿ ಸ್ಫೂರ್ತಿ ಬಲಸಟ್ಟಿ. ಮೊದಲಿಗೆ ರಾಯಬಾಗ್ ಗಂಡು ಮಕ್ಕಳ ತಂಡ, ಅದಾದ ನಂತರ ತಾಲೂಕಾ ಮಟ್ಟದಲ್ಲಿ ಜಯಗಳಿಸಿ ಆಗಮಿಸಿರ್ತಕ್ಕಂಥ ರಾಯಬಾಗ್ ತಾಲೂಕಾ ಹೆಣ್ಣು ಮಕ್ಕಳ ತಂಡ, ಕಾಗವಾಡ ತಾಲೂಕಾ ಮಟ್ಟದ ಕ್ರೀಡಾಕೂಟದಲ್ಲಿ ಜಯವನ್ನು ಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಆಗಮಿಸಿರ್ತಕ್ಕಂಥ ಕಾಗವಾಡದ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ತಂಡ.
ಕ್ರೀಡಾ ಪಂದ್ಯಾವಳಿಯ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಆನಂದಗೌಡ ಪಾಟೀಲ, ಬಸವರಾಜ ಚೌಗಾಲ, ಬಾಬುರಾವ್ ನಡೋಣಿ, ಸಂತೋಷ ಶಿಂಗಾಡಿ, ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ಪ್ರಾಚಾರ್ಯ ಪ್ರಶಾಂತ ಎಲ್ಎಚ್, ಅಜಯ ಮೊನೆ, ಕುಶಾಲ ಶೆಟ್ಟಿ, ಬಾಳೇಶ ನಾಯಿಕ, ವೈಬಿ ಮಾಚಕನೂರ, ಉದಗಟ್ಟಿ ಉಪಸ್ಥಿತರಿದ್ದರು. ಮಹಾಂತೇಶ ಮುಗಳಕೋಡ ನಿರೂಪಿಸಿ ವಂದಿಸಿದರು. ರಮೇಶ್ ಕಾಂಬ್ಳೆ, 9 live news, Raybag.